ನೋಡಿ, ಅವರು ಏನು ಹೇಳಿದಾರೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ತಕ್ಕಂಥ, ಯಾಕಂದ್ರೆ ನಾನು ಕೂಡ ಆ ಭಾಷಣ ಹೇಳಿದೆ, ಎಲ್ಲೂ ಕೂಡ ಸರ್ಕಾರ ಮುಖ್ಯಮಂತ್ರಿ ಅಂತಕ್ಕಂಥ ಶಬ್ದ ಅವ್ರ ಬಾಯಿಂದ ಬಂದಿಲ್ಲ. ಅವ್ರೇನು ಹೇಳಿದ್ದಾರೆ, ಇದೇನು ಶೋಷಿತರ ವರ್ಗ ಏನಿದೆ, ಬಡವರು, ಬಡವರು ಅಂತಂದರೆ ಎಲ್ಲ ಜಾತಿಯವರು, ಆಮೇಲೆ ಅಹಿಂದ ವರ್ಗದವರು, ಇವ್ರದ್ದು ಧ್ವನಿಯಾಗಿ ಈ ವಿಚಾರಧಾರೆಗೆ ಶಕ್ತಿ ಕೊಟ್ಟಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಅವರು ನಮ್ಮ ತಂದೆಯವರು ಅಂತ ಅವರಲ್ಲಿ ಉಲ್ಲೇಖ ಮಾಡ್ತಾರೆ.
ಅಹಿಂದ
ಈ ವಿಚಾರಧಾರೆಗಳನ್ನು ನಮ್ಮ ತಂದೆಯವರು ಆದಮೇಲೆ ಸತೀಶ್ ಜಾರಕಿಹೊಳಿ ಅವರು ಮುಂದುವರಿಸ್ತಾರಂತಕ್ಕಂಥ ವಿಶ್ವಾಸ ಇದೆ ಅಂತ ಹೇಳಿದ್ದಾರೆ.
ಅಲ್ಲ, ಅಂದ್ರೆ ಉತ್ತರಾಧಿಕಾರಿ ಅವರೇನಾ ಅಂತ
ಅದರ ಅರ್ಥ ಇಲ್ಲ, ಅದ ಹೆಂಗೆ ಅದ್ರ ಅದು ಹೆಂಗಾಗತ್ತೆ? ಈಗ ಈ ಶೋಷಿತ ವರ್ಗದ ಧ್ವನಿ ಆದರೆ ಮುಖ್ಯಮಂತ್ರಿನ ಅಥವಾ ಸಚಿವನ?
ಅದೇ ಅರ್ಥದಲ್ಲಿ ಹೇಳಿದ್ದಾರೆ.
ಇಲ್ಲ, ಅದು ಒಂದು ನಾಯಕತ್ವ, ಒಂದು ವಿಚಾರಧಾರೆಗಳಿಗೆ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ನಾಯಕತ್ವ ಅಷ್ಟೇ. ನಮ್ಮ ಪಕ್ಷದಲ್ಲಿ ಯಾರು ಯಾವ ಸ್ಥಾನದಲ್ಲಿ ಕೂಡಬೇಕು ಅನ್ನುವಂಥ ತೀರ್ಮಾನ ನಮ್ಮ ವರಿಷ್ಠರು, ನಮ್ಮ ಹೈಕಮಾಂಡ್ ಮಾಡ್ತಾರೆ.
ಈಗ ಸೆಪ್ಟೆಂಬರ್ ಕ್ರಾಂತಿಗೆ ಪೂರಕವಾಗಿ ಈಗ ಸಿ ಎಂ ಬದಲಾವಣೆ ಚರ್ಚೆ ನಡೀತಾ ಇದೆ, ಆಗತ್ತಾ ಸರ್?
ಹ್ಞೂ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ. ನೀವೇ ಸುಮ್ಮನೆ ಗುಂಪುಗಾರಿಕೆ ಮೊನ್ನೆ ಕೇಳಿದ್ರು ಯಾರೋ ನನಗೆ, ನೀವು ಯಾವ ಕಡೆ ರೀ, ನೀವು ಈ ಕಡೆನಾ ಆ ಕಡೆನಾ ಅಂತ ಕೇಳಿದರು. ಇದೇ ಜಿಲ್ಲೆಯಲ್ಲಿ ನಿಮ್ಮ ಗುಂಪು ಯಾವುದು? ನಾವು ಯಾವ ಗುಂಪಲ್ಲ. ನಾ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ನಂದು ಕಾಂಗ್ರೆಸ್ ಗುಂಪು. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನ್ನ ಗುಂಪಲ್ಲಿದ್ದಾರೆ.
ಸರ್, ಬಿಜೆಪಿ ನಾಯಕರು ಹೇಳ್ತಾರೆ ನಿಮ್ಮ ಜಗಳದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಿಲ್ಲ, ಬರೀ ಕುರ್ಚಿ ಕಿತ್ತಾಟನೇ ಮಾಡ್ತಾ ಇದ್ದಾರೆ ಅನ್ನೋದು.
ಇವತ್ತು ನೋಡಿದ್ರಲ್ಲ, ಮತ್ತು ಇದು ಅಭಿವೃದ್ಧಿ ಕೆಲಸನೇ ಅಲ್ಲ ಇದು. ಇವತ್ತಿನ ನಡೀತಾ ಇರೋದು ಅಭಿವೃದ್ಧಿ ಕೆಲಸನೇ. ಈ ಸರಿ ಮಳೆ ನಮಗೆ ಭಾಳಷ್ಟು ತೊಂದರೆ ಮಾಡಿದೆ, ಭಾಳಷ್ಟು ರಸ್ತೆಗಳು ಹಾಳಾಗಿದ್ದಾವೆ. ಮಳೆ ನಿಂತು ಅನುದಾನವನ್ನು ಸೃಷ್ಟಿ ಮಾಡಿ ತರ್ತಕ್ಕಂಥದ್ದು ಸ್ವಲ್ಪ ಆದರೂ ಸಮಯ ಬೇಕು. ರಸ್ತೆಗಳನ್ನು ಸುಧಾರಿಸ್ತೀವಿ. ಈಗಾಗಲೇ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಆಗಿ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಉಪಮುಖ್ಯಮಂತ್ರಿಗಳು ನಿರ್ವಾ ನೀರಾವರಿ ಯೋಜನೆಯಲ್ಲಿ ಕೈಗೊಳ್ಳಲು ಇವತ್ತು ನಮಗೆ ಐವತ್ತು ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ. ಮತ್ತು ಸಣ್ಣ ನೀರಾವರಿ ಇಲಾಖೆಯವರು ಈ ಭಾಗದ ಕೆರೆಗಳನ್ನು ತುಂಬಿಸ್ತಕ್ಕಂಥ ಮಹತ್ವಾಕಾಂಕ್ಷಿ ಯೋಜನೆ ಇವತ್ತು ನರೆಗಲ್ಲು ಮತ್ತು ಬ್ಯಾಗವಾದಿ ಭಾಗದ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು ಟೆಂಡರ್ ಮುಗಿಯೋ ಹಂತದಲ್ಲಿದೆ. ಇವೆಲ್ಲ ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ.
ಸರ್, ಬಿಜೆಪಿ ನಾಯಕರು ಕೇಳ್ತಾ ಇರೋದು ಏನ್ ಸಿ ಎಂ ಬದಲಾವಣೆ ಅಂತ, ಅದಕ್ಕೆ ಹೈಕಮಾಂಡ್ ಯಾಕೆ ಸ್ಪಷ್ಟ ನಿರ್ಧಾರ ಹೇಳ್ತಿಲ್ಲ, ಇದು ಇಲ್ಲ ಸಿ ಎಂ ಬದಲಾವಣೆ ಅಂತ ಹೇಳ್ತಿಲ್ಲ ಯಾಕೆ ಅಂತ?
ಅವ್ರನ್ನ ಯಾರು ಕೇಳೇ ಇಲ್ಲ ನೀವು ಹೋಗಿ
ಅಲ್ಲ ಸರ್, ಇದು ಹೇಳ್ಬೇಕಲ್ಲ, ಇಲ್ಲಿ ಗೊಂದಲ ಆಗ್ತಾ.
ಅಲ್ಲಿ ಯಾರು ಅವ್ರಿಗೆ ಯಾರು ಹೋಗಿ ಕೇಳಿದ್ರೆ ಹೇಳ್ತಾರೆ ಅವರು ಬದಲಾವಣೆ ಮಾಡ್ತೀವೋ ಇಲ್ಲ ಅನ್ನೋದು.
ಅದಕ್ಕೇನಂದ್ರೆ ಕೇಂದ್ರದಲ್ಲೂ ಎರಡು ಬಣ ಇದೆ, ರಾಜ್ಯದಲ್ಲೂ ಎರಡು ಬಣ ಇದೆ.
ಹ್ಞೂ
ಒಂದು ಬಣ ಸಿದ್ದರಾಮಯ್ಯ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ, ಒಂದ್ ಬಣ ಡಿ ಕೆ she ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋ ಚರ್ಚೆ ಉಂಟಾಗ್ತಾ ಇದೆ.
ನೋಡ್ರಿ, ಅವ್ರ ಅವರವರ ಅಭಿಮಾನ, ಅವರವರ ಪ್ರೀತಿ ಮೇಲೆ ಹೊಂದಾಣಿಕೆ ಇರ್ತಕ್ಕಂಥದ್ದು ಸತ್ಯ. ಆದರೆ ಪಕ್ಷ ಅಂತ ಬಂದಾಗ ನಮ್ಮಲ್ಲಿ ಬಣ ಇಲ್ಲ, ಎಲ್ಲ ನಾಯಕರು ಒಂದಾಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಿ ಅತಿ ಹೆಚ್ಚಿನ ಸಂಖ್ಯೆಗಳನ್ನು ಗೆಲ್ಲುವ ಮೂಲಕ ಒಂದು ಬಲಿಷ್ಠ ಸರ್ಕಾರ ಇವತ್ತು ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ ಮತ್ತು ಅಭಿವೃದ್ಧಿಯು ಕೂಡ ಅವರಿಬ್ಬರ ಮಾರ್ಗದರ್ಶನ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.